ಮುಂಬರುವ ಗಣಪತಿ ಮೆರವಣಿಗೆ ಮತ್ತು ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಶಾಂತಿ ಕಾಪಾಡಲು ಮತ್ತು ಎಲ್ಲ ಧರ್ಮದವರು ಒಟ್ಟಾಗಿ ಸಾಮರಸ್ಯದಿಂದ ಹಬ್ಬ ಆಚರಿಸುವ ದೃಷ್ಟಿಯಿಂದ ನಮ್ಮ ನಡೆ ಶಾಂತಿ ಕಡೆ ಸಮಿತಿಯ ಸೆ.೪ರಂದು ಅಂಬೇಡ್ಕರ್ ಭವನದಲ್ಲಿ ಸೌಹಾರ್ದ ಹಬ್ಬ ಎಂಬ ಶಾಂತಿ ಸಭೆಯನ್ನ ಹಮ್ಮಿಕೊಂಡಿದೆ ಎಂದು ವಕೀಲ ಕೆಪಿ ಶ್ರೀಪಾಲ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಕಳೆದ 4 ವರ್ಷಗಳಿಂದ ನಮ್ಮ ಸಮಿತಿಯು ಶಿವಮೊಗ್ಗದಲ್ಲಿ ಶಾಂತಿ ನೆಲೆಸುವ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಎಲ್ಲ ಧರ್ಮದವರ ಹಬ್ಬಗಳನ್ನ ಸಾಮರಸ್ಯದಿಂದ ಒಟ್ಟಾಗಿ ಆಚರಿಸಲು ಅನುಕೂಲವಾಗುವಂತೆ ಶಾಂತಿ ನಡೆಗೆ ನಮ್ಮ ಸೌಹಾರ್ದ ಹಬ್ಬ ಎಂಬ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ. ಈ ಬಾರಿ ಕೂಡ ಈ ಶಾಂತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಎಲ್ಲ ಹಬ್ಬ ಹರಿದಿನಗಳು ಮತ್ತು ಎಲ್ಲ ಧರ್ಮೀಯರ ಆಚರಣೆಗಳು, ಹಬ್ಬಗಳು ಸೌಹಾರ್ದಯುತವಾಗಿ ನಡೀಲಿ. ನಾವೆಲ್ಲರೂ ಕೂಡ ಭಾರತೀಯರಾಗಿ ಸೌಹಾರ್ದತೆಯನ್ನು ಕಾಪಾಡಿ ಶಾಂತಿಯಿಂದ ಇರೋಣ ಅಂತೇಳಿ ಶಾಂತಿ ನಡಿಗೆಯನ್ನು ಶುರು ಮಾಡಿದ್ವಿ. ಆ ನಂತರ ತಾರೀಕು ಗುರುವಾರ ದಿನ ಮಧ್ಯಾಹ್ನ 4 ಗಂಟೆಗೆ ಗೋಪಿ ವೃತ್ತದಲ್ಲಿ, ಶಿವಮೊಗ್ಗದ ಗೋಪಿ ವೃತ್ತದಲ್ಲಿ ಸೇರಿ ಒಂದು ಮಾನವ ಸರಪಳಿಯನ್ನು ಮಾಡಿ ಎಲ್ಲ ಧರ್ಮೀಯರು, ಅಂದರೆ ಅದರಲ್ಲಿ ಎಲ್ಲ ಧರ್ಮದ ಧರ್ಮಗುರುಗಳು ಕೂಡ ಇರ್ತಾರೆ, ಆ ಮಾನವ ಸರಪಳಿಯನ್ನು ಮಾಡಿ ಆ ನಂತರದಲ್ಲಿ ಅಲ್ಲೇ ಇರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಒಂದು ಶಾಂತಿ ಸಭೆಯನ್ನು ಮಾಡ್ತಿದ್ದೀವಿ. ಆ ಶಾಂತಿ ಸಭೆಗೆ ಎಲ್ಲ ಧರ್ಮದ ಧರ್ಮಗುರುಗಳು ಕೂಡ ಆಗಮಿಸ್ತಾರೆ. ಅಲ್ಲಿ ಬಸವ ಕೇಂದ್ರದ ಮರಳು ಸಿದ್ಧಾರಾಧ್ಯ ಸ್ವಾಮೀಜಿಗಳು, ಬೆಕ್ಕಿನಕಲ್ ಮಠದ ಹಿರಿಯ ಸ್ವಾಮಿಗಳು, ಹಾಗೆಯೇ ಫಾದರ್ ಪಿಯೂಸ್ ಡಿಸೋಜಾ ಅಂತೇಳಿ SMSS ಸಂಸ್ಥೆಯಲ್ಲಿದ್ದಾರೆ. ಹಾಗೆಯೇ ರೋಷನ್ ಕ್ಲಿಪ್ಪರ್ಡ್ ಪಿಂಟೋ ಅಂತ ಒಬ್ಬರು ಫಾದರು, ಹಾಗೆ ಮೌಲಿಗಳಾದಂಥ ಶಾ ಅಬ್ದುಲ್ ಅಲಾಂ ಮತ್ತು ಹಮೀದ್, ಶಾ ಅಬ್ದುಲ್ ಹಮೀದ್ ಮತ್ತು ಇನ್ನೊಬ್ರು ಜಾಮಿಯಾ ಮಸೀದಿಯ ಗುರುಗಳು. ಈ ರೀತಿ 3 ಧರ್ಮದ ಗುರುಗಳು ಮತ್ತು ಜೊತೆಗೆ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಆ ಸಭೆಯಲ್ಲಿರ್ತಾರೆ. ಆ ಶಾಂತಿ ಸಭೆ ಸಂಪೂರ್ಣವಾಗಿ ಇಷ್ಟು ಜನರು ಮಾತ್ರ ವೇದಿಕೆಯಲ್ಲಿರ್ತಾರೆ. ಅಲ್ಲಿ ಸ್ವಾಮೀಜಿಗಳು, ಮೌಲಿಗಳು ಮತ್ತು ಫಾದರ್ಗಳು ಇವರೇ ಕಾರ್ಯಕ್ರಮವನ್ನು ನಿರೂಪಿಸಿ ಕಾರ್ಯಕ್ರಮ ಸ್ವಾಗತ, ವಂದನಾ ಅರ್ಪಣೆ ಎಲ್ಲವನ್ನೂ ಕೂಡ ಇವರನ್ನೇ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಹಾಡನ್ನು ಹೇಳ್ತಾರೆ. ಜೊತೆಗೆ ಹಿಂದೂಸ್ತಾನಿ ಹಾಡುಗಾರಕ್ಕೆ ಇಮ್ತಿಯಾಜ್ ಸುಲ್ತಾನ್ ಕೂಡ ಒಂದೆರಡು ಹಾಡುಗಳನ್ನು ಹೇಳ್ತಾರೆ. ಹಾಗೆ ಶಿವಮೊಗ್ಗದ ರಂಗಬೆಳಕು ತಂಡದವರು ಕೂಡ ಹಾಡು ಮತ್ತು ಕೆಲವು ಇದನ್ನು ರಂಗಗೀತೆಗಳು, ಸೌಹಾರ್ದ ಗೀತೆಗಳನ್ನು ಹಾಡ್ತಾರೆ. ಈ ರೀತಿ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮದ ಜೊತೆಗೆ.